ಇವತ್ತು ನಮ್ಮ ಭಾರತದ ಸೇನೆ ಗಡಿಗಾಡಿನಲ್ಲಿ ಪ್ರಾಣವನ್ನು ಒತ್ತೆ ಇಟ್ಟು ಇಡೀ ನಮ್ಮ ದೇಶವನ್ನು ರಕ್ಷಣೆ ಮಾಡ್ತಾ ಹಗಲು ರಾತ್ರಿ ಅವ್ರು ಹಾಕುವಂಥ ಮಿಸೈಲ್ಸ್ನ, ಆ್ಯಂಟಿ ಮಿಸೈಲ್ಸನ್ನ ಹಾಕಿ ಧ್ವಂಸ ಮಾಡ್ತಾ ಇದ್ದಾರೆ. ಮತ್ತೆ ಉಗ್ರಗಾಮಿಗಳು ನಮ್ಮ ನೆಲದ ಮೇಲೆ ತಲೆ ಎತ್ತಬಾರ್ದು, ಇದು ಬಹಳ ದೊಡ್ಡ ಉತ್ತರ. ಇಡೀ ದೇಶ ಇವತ್ತು ಈ ದೇಶದ ಸೈನಿಕರ ಜೊತೆ ನಿಂತಿರೋದು ಬಹಳ ಒಂದು, ಯಾಕಂದರೆ 1971 ಆದಮೇಲೆ ಇದೇ ದೊಡ್ಡ ದಾಳಿ. ಯಾವಾಗಲೂ ಭಾರತ ದೇಶ ಶಾಂತಿಯನ್ನು ಬಯಸುವಂಥ ದೇಶ, ಅಂಥದ್ರಲ್ಲಿ ತಾಳ್ಮೆ ಅವರು ಪರೀಕ್ಷೆ ಮಾಡಿದ್ದಾರೆ ಭಾಳಷ್ಟು. ಸೊ ಅವರಿಗೆ ಸರಿಯಾದ ತಕ್ಕ ಉತ್ತರ ಇವತ್ತು ನಮ್ಮ ಭಾರತ ದೇಶ, ಇಡೀ ಇಡೀ ದೇಶ ಇವತ್ತು ಒಂದಾಗಿ ಇವತ್ತು ಅವರಿಗೆ ಉತ್ತರವನ್ನು ಕೊಡ್ತಾ ಇರೋದು ಬಹಳ ಹೆಮ್ಮೆ ತಂದಿದೆ. ಅದರಲ್ಲಿ ಇವತ್ತು ನಮ್ಮ ಎಷ್ಟೋ ಸೈನಿಕರು ಸಹ ಮೃತ ಹೊಂದಿದ್ದಾರೆ. ಅವರೆಲ್ಲ ಮನೆಯವರಿಗೂ ಸಹ ಆ ದೇವರು ಶಕ್ತಿ ಕೊಡಲಿ ಅನ್ನೋದನ್ನು ನಾನು, ಯಾಕಂದರೆ ಎಲ್ಲ ತಾಯಂದಿರಿಗೂ ಅದು ಮಗನೇ. ಇವತ್ತು ಎಷ್ಟೋ ನಮ್ಮ ಮಕ್ಕಳು ಸಹ ಗಡಿ ಭಾಗದಲ್ಲಿ ಇವತ್ತು ನಮಗೋಸ್ಕರ ಜೀವವನ್ನು ಕೊಡ್ತಾ ಇರೋದನ್ನು ಸಹ ನಾವು ನೋಡ್ತಾ ಇದ್ದೀವಿ. ಆದರೆ ಈ ನೆಲದ ಮೇಲೆ ಇನ್ನೊಂದು ಸಲ ಉಗ್ರಗಾಮಿಗಳು ತಲೆ ಎತ್ತಬಾರ್ದು, ಟೆರರಿಸ್ಟ್ ಅನ್ನೋ ಪದನೇ ಬರಬಾರ್ದು ಅಂಥ ಒಂದು ಡಿಸಿಷನ್ನು ಇವತ್ತು ಕೇಂದ್ರ ಸರ್ಕಾರ ತಗೊಂಡಿದೆ. ಸೊ ಇಡೀ ದೇಶ ಅವ್ರ ಜೊತೆ ಇದೆ. ಇವತ್ತು ಇಡೀ ಸೈನಿಕರಿಗೆ ಅ ಬಿಗ್ ಸ್ಯಾಲ್ಯೂಟ್. ಹೆದರು ನೋಡಿ, ದೇಶ ಅಂತ ಬಂದಾಗ ಈ ಥರ ಬಂದಾಗ ನಾವೆಲ್ಲರೂ ಧೈರ್ಯದಿಂದ ಇರಬೇಕು. ಮತ್ತು ಈ ಸಮಯದಲ್ಲಿ ನಾವೆಲ್ಲರೂ ಒಟ್ಟಾಗಿ ಏನೆಲ್ಲ ಮಾಡ್ಬೋದು ಸೈನಿಕರಿಗೆ ಅಂದರೆ ನೋಡಿ, ಎಷ್ಟು ಅಂದರೆ ಮಾಕ್ ಡ್ರಿಲ್ಸ್ ಎಲ್ಲ ಮಾಡಿಸ್ತಾ ಇದ್ದಾರೆ. ಯಾವತ್ತು ಯಾವ ಟೈಮಲ್ಲಿ ಏನೆಲ್ಲ ಮಾಡ್ತಾರೆ ಅನ್ನೋದನ್ನು ಸಹ ನಾವೆಲ್ಲ ಹುಷಾರಾಗಿರ್ಬೇಕಾಗತ್ತೆ. ಎಲ್ಲ ಮನೆಯಲ್ಲೂ ಮಕ್ಕಳು ಎಲ್ಲರೂ ಒಂಥರ ಆತಂಕ ಇವಾಗ. ರಾತ್ರಿ ಹೊತ್ತು ಲೈಟ್ ಆಫ್ ಮಾಡಿ ಅಂತ ಹೇಳ್ತಾರೆ. ಮತ್ತು ಏನಾದರೂ ಅಟ್ಯಾಕ್ ಆದಾಗ ನಾವು ಯಾವ ಥರ ಸಜ್ಜಾಗಿರಬೇಕು ಅನ್ನೋದು ನಾಗರಿಕರಿಗೆ ಗೊತ್ತಾಗಬೇಕು. ಯಾವುದೇ ಒಂದು ಅಟ್ಯಾಕ್ ಆದಾಗ ಯಾವ ಥರ, ಯಾವ್ದಾದ್ರು ಎಮರ್ಜೆನ್ಸಿ ಇದ್ದಾಗ ಅವ್ರನ್ನ ಶಿಫ್ಟ್ ಮಾಡೋದು ಹೇಗೆ, ಮತ್ತು ಏನಾದರೂ ಒಂದು ಬಾಂಬ್ ಹಾಕಿದಾಗ ನಾವು ಯಾವ ಪೊಸಿಷನಲ್ಲಿ ನಿಂತ್ಕೋಬೇಕು, ಇದನ್ನೆಲ್ಲ ನಾವು ಹೇಳ್ಕೊಡುವಂಥ ಕೆಲಸ. ಭಯ ಬಿಟ್ಟರೆ ಆಗತ್ತಾ? ಭಯ ಬಿದ್ದರೆ ನಮ್ಮನ್ನು ತುಳಿದಾಕ್ಬಿಡ್ತಾರೆ. ಇವತ್ತು ದುರ್ಗೆ ಥರ ಅವತ್ತು ಇಂದಿರಾ ಗಾಂಧಿಯವರು ಹೇಗೆ ಪಾಕಿಸ್ತಾನವನ್ನು ಮಂಡಿ ಊರಿಸಿ ಕೆಳಗೆ ಇಳಿಸಿ ಶಸ್ತ್ರಾಸ್ತ್ರಗಳನ್ನು ಇಟ್ಟರು, ಆ ಥರ ಇವತ್ತು ಸಹ ತಕ್ಕ ಉತ್ತರವನ್ನು ಇವತ್ತು ಭಾರತದ ಸೇನೆ ಕೊಡ್ತಾ ಇದೆ. ಬಹಳ ಹೆಮ್ಮೆ ಇದೆ. ಇನ್ನೊಂದು ಸಲ ನಮ್ಮ ಭಾರತ ದೇಶದಲ್ಲಿ ಆ ಟೆರರಿಸಮ್, ಉಗ್ರಗಾಮಿ ಅನ್ನೋ ಹೆಸರೇ ನಿಂತ್ಕೋಬಾರ್ದು ನಮ್ಮ ನೆಲದ ಮೇಲೆ. ಆ ಥರ ಉತ್ತರವನ್ನು ಇಡೀ ದೇಶ ಕೊಡ್ತಾ ಇದೆ. ಆ ಸೈನಿಕರಿಗೆಲ್ಲ ನಂದೊಂದು ದೊಡ್ಡ ಸಲಾಮ್. ಆಪರೇಷನ್ ಸಿಂಧೂರ ಅಂತಂದರೆ ಎಷ್ಟು ನಾವು ಎಲ್ಲವರು ಎಲ್ಲ ಗಂಡು ಮಕ್ಕಳಿಗೆ ಅವರು ಬುಲೆಟ್ ಹೊಡೆದಿರೋದು ಅಂದರೆ ನಾವು ಹಣೆ ಮೇಲೆ ಇಟ್ಕೊಂಡು ಕುಂಕುಮ, ಆ ಕುಂಕುಮಕ್ಕೆ ಕೊಡುವಂಥ ಗೌರವ. ಸೊ ಆ ಹೆಸರನ್ನಿಟ್ಟು ಆಪರೇಷನ್ ಸಿಂಧೂರ ಅಂತ ಮಾಡಿರೋದು ಎಷ್ಟು ಅಂದರೆ ಎಲ್ಲೋ ಒಂದು ಕಡೆ ಆ ಜೀವಗಳಿಗೆ ಒಂದು ಒಂದು ಎಲ್ಲೋ ಒಂದು ಕಡೆ ಆ ಒಂದು ಗೌರವ, ಅವರಿಗೆ ಒಂದು ಗೌರವ ಸೂಚಿಸಿರೋದು ಈ ಆಪರೇಷನ್ ಸಿಂಧೂರ ಅಂತ ಹೆಸರು. ಭಾಳ ಖುಷಿ ಅನ್ನಿಸ್ತು ನೋಡಿ ಆ ಹೆಸರಲ್ಲೂ. ಮತ್ತು ಈ ಯುದ್ಧವನ್ನು ಸಹ ಹೆಣ್ಣು ಮಕ್ಕಳೇ, ಹೆಣ್ಣು ಸೈನಿಕರು ಅಂದರೆ ಬಂದು ಅದನ್ನು ಎಲ್ಲ ನಮಗೆ ವಿವರಣೆ ಕೊಡ್ತಾ ಇರೋದು. ಮತ್ತು ಎಷ್ಟೋ ಜನ ಮಹಿಳೆಯರು ಈ ಯುದ್ಧದಲ್ಲಿ ಪಾಲ್ಗೊಂಡಿದ್ದಾರೆ. ಅಂದರೆ ಇದಕ್ಕೆ ಉತ್ತರ ಏನಂತಂದರೆ, ಈ ದೇಶದ ಹೆಣ್ಣು ಮಗಳನ್ನು ನೀವು ಅಷ್ಟು ಸುಲಭವಾಗಿ ನೀವು ಮಣಿಸೋಕ್ಕೆ ಸಾಧ್ಯ ಇಲ್ಲ. ಅವಳು ಮುನಿದ್ರೆ ಮಾರಿ, ಇಲ್ಲ ಅಂತಂದರೆ ನಾರಿ. ಅಂದರೆ ಪ್ರೀತಿ ಮಾಡೋಕ್ಕೆ ಅವಳು ಯಾವಾಗಲೂ ಸಿದ್ಧ, ಆದರೆ ಅವಳು ಕೆಣಕಿದ್ರೆ ಅವಳು ಮಾರಿನೇ ಅನ್ನೋ ಒಂದು ರೂಪದಲ್ಲಿ ಇವತ್ತು ಭಾರತದ ಇಡೀ ಕೇಂದ್ರ ಸರ್ಕಾರ ಇರ್ಬೋದು ಮತ್ತು ಇಡೀ ದೇಶದಲ್ಲಿ ಎಲ್ಲ ರಾಜ್ಯ ಇದರಲ್ಲಿ ಯಾರೇ ಒಂದು ಅಪೋಸಿಷನ್ ಇಲ್ಲದೆ ಎಲ್ಲರೂ ಒಂದಾಗಿ ಇವತ್ತು ಭಾರತದ ಸೇನೆ ಜೊತೆ ನಿಂತಿರೋದು ಭಾಳ ಖುಷಿ ತರುತ್ತೆ. ಆಪರೇಷನ್ ಸಿಂಧೂರ ಅನ್ನೋದು ಜೀವ ಕಳ್ಕೊಂಡಿರೋರಿಗೆ ಒಂದು ಗೌರವ ಅರ್ಪಣೆ ಮತ್ತು ಆ ಮನೆಯವರಿಗೆ, ಆ ಹೆಣ್ಣು ಮಕ್ಕಳಿಗೆ ಒಂದು ಗೌರವ, ಒಂದು ಸಪೋರ್ಟಿನ ಒಂದು ಚಿಹ್ನೆ ಇದು ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.